ಇನ್ನು ದುಡ್ಡು ನಮ್ಮ ಕೈಯಲ್ಲಿ ಉಳಿಯೋದಕ್ಕೆ ಒಂದಷ್ಟು ಉಪ್ಪಿನ ಪರಿಹಾರ ಇದೆ, ಕರ್ಪೂರದ ಪರಿಹಾರ ಇದೆ ಅಂತ ನಾವು ಕೇಳ್ಪಟ್ಟಿದ್ದೀವಿ. ಈ ಕುರಿತಾಗಿ ತಿಳಿಸ್ಕೊಡಿ ಗುರುಜಿ.
ಪ್ರತಿಯೊಬ್ಬರು ರಾಶಿ ನಕ್ಷತ್ರಗಳಿಗೆ ಸಂಬಂಧಪಟ್ಟಂಗೆ ಯಾರ್ಯಾರಿಗೆ ಹಣಕಾಸಿನಲ್ಲಿ ಸಮಸ್ಯೆಗಳು ಅನ್ನುವಂಥದ್ದು ಇರುತ್ತೋ ಪ್ರತಿಯೊಬ್ಬರಿಗೂ ಕೂಡ, ಅಂದರೆ ಮನೆಗೆ ಕುಟುಂಬಕ್ಕೆ 5 ಜನ ಇರ್ತೀವಿ, 5 ಜನದಲ್ಲಿ ಇಬ್ಬರು ಚೆನ್ನಾಗಿರ್ತಾರೆ, ಇನ್ನು ಮಿಕ್ಕಿದ್ದು 3 ಜನನೂ ಕುತ್ಕೊಂಡು ತಿನ್ನಬೇಕು ಅನ್ನೋ ಪರಿಸ್ಥಿತಿಗಳು ಬರುತ್ತೆ. ಅವರಲ್ಲೂ ಕೂಡ ಒಂದು ಹೊಸ ಚೈತನ್ಯ ಬರಬೇಕು, ಕುಟುಂಬದಲ್ಲಿ ಎಲ್ಲ ರೀತಿಯಲ್ಲೂ ಕೂಡ ಎಲ್ಲರೂ ಕೂಡ ಚೆನ್ನಾಗಿರಬೇಕು ಅಂತಂದರೆ ಈ ಉಪ್ಪು ಮತ್ತು ಕರ್ಪೂರ ಅಂತ ಹೇಳಿದ್ವಿ. ಆ ಕರ್ಪೂರ ಪೌಡ್ರ್ ಮಾಡಿ ಗಾಜು ಗ್ಲಾಸಿಗೆ ಸಂಪೂರ್ಣವಾಗಿ ಲೇಪನ ಮಾಡಬೇಕು. ಅದರ ಜೊತೆಗೆ ಜೇನುತುಪ್ಪವನ್ನು ಕೂಡ ಲೇಪನ ಮಾಡಬೇಕು. ಆಲ್ಮೋಸ್ಟ್ ಮುಕ್ಕಾಲು ತುಂಬುವಷ್ಟು ಸಮುದ್ರದ ಉಪ್ಪು ಅನ್ನುವಂಥದ್ದು ಅದನ್ನು ತುಂಬಿಟ್ಟು ಈಶಾನ್ಯ ದಿಕ್ಕಿಗೂ ಮತ್ತು ಆಗ್ನೇಯ ದಿಕ್ಕಿನಲ್ಲಿ ಈ ಎರಡೂ ದಿಕ್ಕಿನಲ್ಲಿ ಪ್ರತಿದಿನ ಇಡಬೇಕು. ಪ್ರತಿದಿನ ಒಂದು ದಿನ ಇಟ್ಟು 9 ದಿನದ ಕಾಲಗಳು ಅಲ್ಲೇ ಇದ್ದು 9 ದಿನಗಳ ಕಾಲದ ನಂತರ ಅದನ್ನು ಎತ್ಕೊಂಡು ಹೋಗ್ಬಿಟ್ಟು ಹರಿಯೋ ನದಿ ನೀರಿಗೆ ಎರಡನ್ನೂ ಕೂಡ ಬಿಟ್ಬಿಡಬೇಕು. ಇದು ಒಂದು ಸುಲಭ ಮಾರ್ಗ. ಎರಡನೇದಾಗಿ ಇಷ್ಟ ದೇವರಿಗೆ ಮಾಡಬೇಕಾಗಿರುವಂತಹ ಕೆಲಸ ಕಾರ್ಯ, ಪೂಜೆ ಪುನಸ್ಕಾರ ಅನ್ನೋದು ಏನಿರುತ್ತೋ, ನಮ್ಮ ಮನೆಗೆ ಸಂಬಂಧಪಟ್ಟಂತಹ ಕುಲ ಗೋತ್ರ ಅನ್ನುವಂಥದ್ದು ಏನಿರುತ್ತೋ ಆ ಗೋತ್ರಕ್ಕೆ ಸಂಬಂಧ ರಾಶಿ ನಕ್ಷತ್ರಗಳು ಮತ್ತು ಆ ಗೋತ್ರಕ್ಕೆ ಸಂಬಂಧಪಟ್ಟಂತಹ ರಾಶಿಯ ಅಧಿಪತಿ ಅನ್ನುವಂಥದ್ದು ಏನು ಬರುತ್ತಾರೋ ಆ ರಾಶಿಯ ಅಧಿಪತಿಯ ನಾಮಾವಳಿ ಅಂತ ಬರುತ್ತೆ ಮತ್ತು ಬೀಜಾವಳಿ ಅಂತ ಬರುತ್ತೆ. ಇವೆರಡನ್ನೂ ಕೂಡ ಪಠಿಸಿದಾಗ ಮನೆಗೆ ಸಂಬಂಧಪಟ್ಟಂತಹ, ಮನೆ ಕುಟುಂಬಕ್ಕೆ ಸಂಬಂಧಪಟ್ಟಂತಹ ಆರ್ಥಿಕವಾಗಿ ಸಮಸ್ಯೆಗಳು ಅನ್ನುವಂಥದ್ದು ಇರುವಂಥದ್ದನ್ನು ಇದರಲ್ಲಿ ಇಂಪ್ರೂವ್ಮೆಂಟ್ ಮಾಡಿಕೊಂಡು ಸಕ್ಸಸ್ ಅನ್ನುವಂಥದ್ದು ಕಾಣಿಸ್ಕೋಬಹುದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.